ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. ನಾಳೆ ಶುಕ್ರವಾರ ಗೌರಿ ಹಬ್ಬ ಇದೆ, ಶನಿವಾರ ಗಣೇಶನ ಹಬ್ಬ ಇದೆ. ಹಾಗಾಗಿ ನಾಳೆ ಶುಕ್ರವಾರ ನೀವು ಸಂಜೆ ಪೂಜೆ ಮಾಡ್ಕೊಳ್ಳೋ ಸಮಯದಲ್ಲಿ ದೇವರ ಮನೆಯಲ್ಲಿ ಈ ವಸ್ತುಗಳನ್ನು ಇಡಲೇಬೇಕಾಗತ್ತೆ. ತಾಂಬೂಲದಲ್ಲಿ ಈ ಎರಡು ವಸ್ತುಗಳನ್ನು ಇಡಬೇಕಾಗತ್ತೆ. ಆ ವಸ್ತುಗಳು ಯಾವುವು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಇನ್ನು ಬಾಗಿನದಲ್ಲಿ ಯಾವೆಲ್ಲ ಪದಾರ್ಥಗಳನ್ನು ಇಟ್ಟು ನಾವು ಮರದ ಬಾಗಿನವನ್ನು ತಯಾರು ಮಾಡಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ಜನದ ಮನೆಯಲ್ಲಿ ಗೌರಿ ಗಣಪತಿಯನ್ನು ಕೂರಿಸಲ್ಲ. ಅವರ ಮನೆ ಸಂಪ್ರದಾಯ ಇದ್ದರೆ ಮಾತ್ರ ಕೂರಿಸಿ, ಇಲ್ಲ ಅಂದರೆ ನೀವು ಮಾಮೂಲಿ ಶುಕ್ರವಾರ ದೇವ್ರ ಮನೇಲಿ ಯಾವ ರೀತಿಯಾಗಿ ಪೂಜೆ ಮಾಡ್ಕೊತೀರ ನೋಡಿ, ಅದೇ ರೀತಿಯಾಗಿ ಪೂಜೆ ಮಾಡಿಕೊಂಡ್ರೂ ಸಹ ನೀವು ತಾಂಬೂಲದಲ್ಲಿ ಈ ಎರಡು ವಸ್ತುಗಳನ್ನು ಇಟ್ಟು ನೀವು ಪೂಜೆಯನ್ನು ಮಾಡಬೇಕಾಗತ್ತೆ. ಇದರಿಂದ ನಿಮ್ಮ ಮನೆಯಲ್ಲಿ ಅಭಿವೃದ್ಧಿ ಅನ್ನೋದು ಆಗುತ್ತೆ. ನಿಮ್ಮ ಹಣಕಾಸು ಏನು ಸಾಲ ಅನ್ನೋದು ತೀರೋದಾಗಲಿ, ಅಥವಾ ಹಣದ ಅಭಿವೃದ್ಧಿ ಅನ್ನೋದು ಆಗೋದಾಗಲಿ, ಅಥವಾ ದುಡಿದಂಥ ಹಣ ಕೈಯಲ್ಲಿ ನಿಲ್ಲೋದಾಗಲಿ ಈ ರೀತಿಯಾಗಿ ಆಗುತ್ತೆ. ಅದಕ್ಕೋಸ್ಕರ ನಾಳೆ ದಿನ ನೀವು ಸಾಯಂಕಾಲ ಗೋಧೂಳಿ ಸಮಯದಲ್ಲಿ ಪೂಜೆ ಮಾಡೋ ಸಮಯದಲ್ಲಿ ತಾಂಬೂಲದಲ್ಲಿ ಈ ಎರಡು ವಸ್ತುಗಳನ್ನು ಇಡಬೇಕಾಗತ್ತೆ. ಅದಕ್ಕೂ ಮೊದಲು ಗೌರಿ ಹಬ್ಬದ ಮಹತ್ವವನ್ನು ತಿಳಿದುಕೊಳ್ಳೋಣ. ಪ್ರತಿ ವರ್ಷವೂ ನಮಗೆ ಗಣೇಶ ಚತುರ್ಥಿಯ ಮುನ್ನ ದಿನವೇ ಬರುವಂಥದ್ದು ಗೌರಿ ಹಬ್ಬ. ಮುತ್ತೈದೆಯರಿಗೆಲ್ಲ ಸಕಲ ಸೌಭಾಗ್ಯ ನೀಡುವ ಹಬ್ಬ ಕೂಡ ಆಗಿದೆ. ಈ ಗೌರಿ ಹಬ್ಬ ಭಾದ್ರಪದ ಶುದ್ಧ ತದಿಗೆ ದಿನ ಬರುತ್ತೆ. ಗಣೇಶ ಹಬ್ಬದ ರೀತಿಯಲ್ಲಿ ವಿಜೃಂಭಣೆಯಿಂದ ಆಚರಿಸ್ತಾ ಇಲ್ಲ ಅಂದರೂ ಕೂಡ ನಾವು ಸರಳವಾಗಾದರೂ ಭಕ್ತಿಯಿಂದ ನಾವು ಆಚರಣೆಯನ್ನು ಮಾಡ್ತೀರಿ. ಈ ಗೌರಿ ಹಬ್ಬವನ್ನು ಕರ್ನಾಟಕದ ದಕ್ಷಿಣ ಭಾಗದಲ್ಲಿ ವಿಜೃಂಭಣೆಯಿಂದ ಆಚರಿಸಲಾಗುತ್ತೆ. ಇನ್ನು ಸ್ವರ್ಣಗೌರಿ ಪೂಜೆ ಹೇಗೆ ಆಚರಣೆಯಲ್ಲಿ ಬಂತು ಎನ್ನುವ ಕುರಿತು ಸುಂದರವಾದ ಪೌರಾಣಿಕ ಕತೆ ಕೂಡ ಚಾಲ್ತಿಯಲ್ಲಿದೆ. ಚಂದ್ರಪ್ರಭಾ ಎನ್ನುವ ಅರಸನು ಬೇಟೆಯಾಡಲು ಅರಣ್ಯಕ್ಕೆ ಹೋದಾಗ ಅಲ್ಲಿ ಒಂದು ಸುಂದರವಾದ ನೈಸರ್ಗಿಕ ಸಂಪತ್ತುಳ್ಳ ಸರೋವರದ ಬಳಿ ಅನೇಕ ಅಪ್ಸರೆಯರು ಸ್ವರ್ಣಗೌರಿ ಪೂಜೆಯನ್ನು ಮಾಡೋದರಲ್ಲಿ ನಿರತರಾಗಿರೋದನ್ನು ಕಾಣ್ತಾರೆ. ಪೂಜೆಯ ನಂತರ ಪೂಜೆಯ ಮಹತ್ವದ ಬಗ್ಗೆ ತಮಗೆ ತಿಳಿಸಬೇಕು ಎಂದು ಕೇಳುತ್ತಾರೆ. ಆ ಅಪ್ಸರೆಯರು ವ್ರತದ ಬಗ್ಗೆ ತಿಳಿಸುವವರು. ಈ ವ್ರತವನ್ನು ಆಚರಿಸುವುದರಿಂದ ಸಂತಾನ ಪ್ರಾಪ್ತಿಯಾಗುತ್ತದೆ ಎಂದು ಹೇಳಿ ಇದನ್ನು ಭಾದ್ರಪದ ಶುದ್ಧ ತದಿಗೆ ದಿನ ಆಚರಿಸಬೇಕೆಂದು ತಿಳಿಸಿ ಹದಿನಾರು ಗಂಟು ಹಾಕಿದ ದಾರವನ್ನು ಕೊಡುತ್ತಾರೆ. ರಾಜನು ಅರಮನೆಗೆ ಬಂದ ನಂತರ ತನ್ನ ಇಬ್ಬರು ಪತ್ನಿಯರಿಗೆ ಈ ದಾರವನ್ನು ಕೊಡಲು ಮೊದಲ ಪತ್ನಿ ಆ ದಾರವನ್ನು ತಿರಸ್ಕರಿಸಿ ಒಣಗಿದ ಗಿಡದ ಮೇಲೆ ಎಸೆದಳು. ಆ ಗಿಡವು ದಾರದ ಮಹಿಮೆಯಿಂದ ತಕ್ಷಣ ಚಿಗುರಿ ಬೆಳೆಯತೊಡಗಿತು. ಅದನ್ನು ಕಂಡು ಕಿರಿಯ ಪತ್ನಿಯು ಆ ದಾರವನ್ನು ಧರಿಸಿ ರಾಜನು ಹೇಳಿದ ಕ್ರಮವನ್ನು ಸ್ವರ್ಣಗೌರಿ ವ್ರತವನ್ನು ಆಚರಿಸಿದಳು. ನಂತರ ಅವರಿಗೆ ಪುತ್ರ ಸಂತಾನ ಪ್ರಾಪ್ತಿಯಾಗಿ ಸತಿಪತಿಯರು ಶಿವಲೋಕವನ್ನು ಹೊಂದಿ ಮುಕ್ತಿಯನ್ನ ಪಡೆದರೆಂದು ಪ್ರತೀತಿ. ಪುರಾಣ ಕಥೆಗಳಲ್ಲಿ ಕೂಡ ಉಲ್ಲೇಖ ಆಗಿದೆ. ಈ ಸ್ವರ್ಣ ಗೌರಿ ಹಬ್ಬದಲ್ಲಿ ಬಾಗಿನ ಕೊಡುವುದು ಒಂದು ವಿಶೇಷ.
ಅಂದರೆ ಗೌರವಪೂರ್ಣವಾಗಿ ಕೊಡುವ ದಾನ, ಅದರ ಸತ್ಕಾರ್ಯವೆಂದು ಕರೆಯುತ್ತಾರೆ. ಅಕ್ಕ ತಂಗಿಯರಿಗೆ ಸಹೋದರನ ಬಾಗಿನ ಕೊಡಬೇಕಾಗುತ್ತದೆ. ಈ ಬಾಗಿನವನ್ನು ಪಡೆಯುವುದರಿಂದ ಮುತ್ತೈದೆಯರು ಸೌಭಾಗ್ಯವನ್ನು ಪಡೆಯುತ್ತಾರೆ ಎನ್ನುವ ನಂಬಿಕೆ ಕೂಡ ಇದೆ. ಗೌರಿಯನ್ನು ಕೂರಿಸಿ ಪೂಜೆ ಮಾಡುವ ಪದ್ಧತಿ ಎಲ್ಲರ ಮನೆಯಲ್ಲೂ ಇರೋದಿಲ್ಲ. ಆದ್ದರಿಂದ ಸುಮಂಗಲಿಯರು ಗೌರಿಯನ್ನು ಪೂಜಿಸುವವರ ಮನೆಗೆ ಹೋಗಿ ಪೂಜೆ ಸಲ್ಲಿಸಿ ಬರುತ್ತಾರೆ. ಮುತ್ತೈದೆಯರು ಸ್ವರ್ಣಗೌರಿ ವ್ರತವನ್ನು ನಿಷ್ಠೆಯಿಂದ ಆಚರಿಸುವುದರಲ್ಲಿ ಖಂಡಿತವಾಗಿ ಸಂತಾನ ಪ್ರಾಪ್ತಿ, ಅವಿವಾಹಿತರಿಗೆ ವಿವಾಹದ ಯೋಗ ಮತ್ತು ವಿದ್ಯಾರ್ಥಿಗಳಿಗೆ ಜ್ಞಾನ ದೊರೆಯುತ್ತದೆ ಎನ್ನುವ ಪುರಾಣ ಕಥೆಗಳಲ್ಲಿ ಕೂಡ ಹೇಳಲಾಗಿದೆ. ಈಗಿನ ಆಧುನಿಕ ಯುಗದಲ್ಲಿ ಗೌರಿ ಮತ್ತು ಗಣೇಶನ ಮೂರ್ತಿಗಳನ್ನು ವಿವಿಧ ರೂಪಗಳಲ್ಲಿ ತಯಾರಿಸಿದರು. ಬಣ್ಣರಹಿತವಾದ ಮೂರ್ತಿಗಳು ಪೂಜೆಗೆ ತುಂಬಾ ಶ್ರೇಷ್ಠ. ಅದರಲ್ಲೂ ಸ್ವರ್ಣಗೌರಿ ಹಬ್ಬದ ದಿನ ಈ ಒಂದು ಗಣಪತಿ ಹಾಗೆಯೇ ಗೌರಮ್ಮನನ್ನು ಮಣ್ಣಿನ ಮೂರ್ತಿಯಾಗಿ ನಾವು ಪೂಜೆಗೆ ಇಟ್ಟು ಪೂಜಿಸಿದರೆ ತುಂಬಾ ಒಳ್ಳೆಯ ಫಲವನ್ನು ಕೂಡ ಕೊಡುತ್ತೆ. ನಾಳೆ ಶುಕ್ರವಾರ ಹಬ್ಬ ಇದೆ. ಹಾಗಾಗಿ ಶುಕ್ರವಾರ ನೀವು ಗೌರಿಯನ್ನು ಪೂಜೆ ಮಾಡಲಿಲ್ಲ ಅಂದರೂ ಪರವಾಗಿಲ್ಲ. ನೀವು ದೇವರ ಮನೆಯಲ್ಲಿ ಕೂತ್ಕೊಂಡು ಮಾಮೂಲಿ ಶುಕ್ರವಾರ ಯಾವ ರೀತಿಯಾಗಿ ಪೂಜೆ ಮಾಡ್ಕೊತೀರಾ ಅದೇ ರೀತಿಯಾಗಿ ಪೂಜೆ ಮಾಡಿಕೊಂಡು ತಾಂಬೂಲದಲ್ಲಿ ಈ ಎರಡು ವಸ್ತುಗಳನ್ನು ಇಟ್ಟು ಪೂಜೆ ಮಾಡಬೇಕಾಗತ್ತೆ. ಆ ವಸ್ತುಗಳು ಯಾವುವು ಅನ್ನೋದಾದರೆ ಎಲೆ ಅಡಿಕೆ, ಹಾಗೆಯೇ ಎರಡು ಬಟ್ಟಲಡಿಕೆ, ಎಲೆ ಎರಡು ಎಲೆ, ಎರಡು ಬಟ್ಟಲಡಿಕೆ, ಎರಡು ಖರ್ಜೂರ, ಎರಡು ಕಲ್ಸಕ್ಕರೆ ಅಂದರೆ ಕೆಂಪು ಕಲ್ಸಕ್ಕರೆಯನ್ನು ಇಟ್ಟು ನೀವು ಪೂಜೆಯನ್ನು ಮಾಡಬೇಕಾಗತ್ತೆ. ಥರ ಪ್ರಸಾದವಾಗಿ ಮನೇಲಿ ಎಷ್ಟು ಜನ ಇರ್ತೀರ ನೋಡು ಅಷ್ಟೂ ಜನ ಪ್ರಸಾದವಾಗಿ ನೀವು ಅದನ್ನು ತಗೊಳ್ಬೇಕಾಗತ್ತೆ. ಇನ್ನು ಮರದ ಬಾಗಿನದಲ್ಲಿ ನಾವು ಯಾವ ವಸ್ತುಗಳನ್ನು ಇಡಬೇಕು, ಬಾಗಿನ ಕೊಡಬೇಕಂದ್ರೆ ಮರದ ಬಾಗಿನನೇ ಇದಕ್ಕೆ ತುಂಬಾ ಒಳ್ಳೆಯದು. ಹಾಗೆಯೇ ಮರದ ಬಾಗಿನದಲ್ಲೇ ಕೊಡಲೂಬೇಕು ಸ್ನೇಹಿತರೆ. ಆ ಮರದ ಬಾಗಿನದಲ್ಲಿ ಯಾವ ವಸ್ತುಗಳನ್ನು ಇಡಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಬಾಗಿನವನ್ನು ತಯಾರು ಮಾಡಲು ಬೇಕಾದ ಸಾಮಗ್ರಿಗಳಿವು. ಬಿದಿರಿನ ಮೊರೆ ಒಂದು ಜೊತೆ ಬೇಕಾಗುತ್ತೆ. ಒಂದು ಮರ ಯಾವತ್ತು ತೊಗೊಬಾರ್ದು, ಒಂದು ಜೊತೆ ಮರವನ್ನು ತೊಗೊಬೇಕು. ಎರಡು ಬಾಳೆ ಎಲೆ, ಎರಡು ವೀಳ್ಯದೆಲೆ, ಅಡಿಕೆ, ಅರಿಶಿನ ಮತ್ತು ಕುಂಕುಮ ಒಂದೊಂದು ಪಾಕೆಟ್ ಇಡಬೇಕು. ಮತ್ತು ಒಂದು ಡಜನ್ ಆಗಷ್ಟು ಗಾಜಿನ ಬಳೆಯನ್ನು ಇಡಬೇಕು. ಅಥವಾ ಅದೇ ರೀತಿಯಾಗಿ ನೀವು ಕರಿಮಣಿ ಅಂತಂದರೆ ನೀವು ಅಲ್ಲಿ ಬಳೆ ಬಿಚ್ಚೋಲೆ ಅಂತ ಕೇಳಿದ್ರೆ ಕೊಡ್ತಾರೆ, ಅದನ್ನು ನೀವು ಇಡಬೇಕಾಗತ್ತೆ. ಇನ್ನು ಅರಿಶಿಣದ ಕೊಂಬನ್ನು ಇಡಬೇಕು. ಅದ್ರ ಜೊತೆ ಎರಡು ಬೆಲ್ಲದ ಹಚ್ಚನ್ನು ಇಡಬೇಕಾಗತ್ತೆ. ಹಾಗೆಯೇ ಒಂದು ಬ್ಲೌಸ್ ಪೀಸ್ ಕೂಡ ಇಡ್ಬೋದು, ಇಲ್ಲ ಅಂದರೆ ಸೀರೆ ಕೂಡ ಇಡ್ಬೋದು. ಅದ್ರ ಜೊತೆ ಒಂದು ತೆಂಗಿನಕಾಯನ್ನು ಇಡಬೇಕಾಗತ್ತೆ. ಒಂದು ಬಗೆಯ ಹಣ್ಣು, ಅಥವಾ ನೀವು ಐದು ಬಗೆಯ ಹಣ್ಣಾದರೂ ಇಡ್ಬೋದು, ಇಲ್ಲಾಂದರೆ ಒಂದು ಥರದ ಹಣ್ಣಾದರೂ ಇಡ್ಬೋದು. ಇನ್ನು ಅದ್ರ ಜೊತೆ ನೀವು ಹುಣಸೆ ಹಣ್ಣು, ಸ್ವಲ್ಪ ಗೆಜ್ಜೆ ವಸ್ತ್ರ, ಹಾಗೆಯೇ ಧಾನ್ಯಗಳನ್ನು ಅಂದರೆ ದವಸ ಧಾನ್ಯಗಳನ್ನು ಕೂಡ ಕೊಡಬೇಕು. ಹೆಸರುಬೇಳೆ ಆಗ್ಬೋದು, ಕಡಲೆಬೇಳೆ, ತೊಗರಿಬೇಳೆ, ಅಕ್ಕಿ, ಉದ್ದಿನಬೇಳೆ, ಗೋಧಿ, ಕಲ್ಲುಪ್ಪು ಇಷ್ಟನ್ನು ನೀವು ಆ ಮರದ ಬಾಗಿನದಲ್ಲಿ ಇಟ್ಟು ನೀವು ಕೊಡಬೇಕಾಗತ್ತೆ. ನಿಮ್ಮ ಶಕ್ತಾನುಸಾರ ಅದರಲ್ಲಿ ಎಷ್ಟು ರೂಪಾಯಿ ಬೇಕಾದರೂ ಇಡ್ಬೋದು, ನೂರ ಒಂದು ರೂಪಾಯಿ, ಐನೂರ ಒಂದು ರೂಪಾಯಿ, ಈ ರೀತಿಯಾಗಿ ಎಷ್ಟಾದರೂ ಇಟ್ಟು ಅದಕ್ಕೆ ಬಾಗಿನವನ್ನು ನೀವು ರೆಡಿ ಮಾಡಿ ಇಟ್ಟು ನೀವು ಬಾಗಿನವನ್ನು ಕೊಡಬೇಕಾಗತ್ತೆ. ಇಟ್ಟು ನೀವು ಮುತ್ತೈದೆಯರಿಗೆ ಅಂದರೆ ನಿಮ್ಮ ಮನೆಯ ಹೆಣ್ಣು ಮಕ್ಕಳು ಅಕ್ಕ ತಂಗಿಯರಿಗೆ ಈ ರೀತಿಯಾಗಿ ಬಾಗಿನವನ್ನು ಅರ್ಪಿಸಬೇಕಾಗತ್ತೆ. ಇದರಿಂದ ಅಣ್ಣನನ್ನು ಅರಸ್ತಾರೆ ಅವರು. ಅಣ್ಣ ಸುಖವಾಗಿರಲಿ, ಸಂತೋಷವಾಗಿರಲಿ, ಅಣ್ಣ ತಮ್ಮಂದರು ಚೆನ್ನಾಗಿರಲಿ, ನನ್ನ ತವರು ಚೆನ್ನಾಗಿರಲಿ ಅಂತ ಅರಸ್ತಾರೆ. ಅದಕ್ಕೋಸ್ಕರ ನೀವು ಗಣಪತಿ ಹಬ್ಬದ ದಿನ ಅಂದರೆ ತ ಹೆಣ್ಣು ಮಕ್ಕಳಿಗೆ ತವರು ಮನೆಯಿಂದ ಬಾಗಿನ ಕೊಡಲೇಬೇಕು ಸ್ನೇಹಿತರೆ. ಹಾಗಾಗಿ ಎಲ್ಲರೂ ಕೊಡಿ, ಎಲ್ಲರ ಅಕ್ಕ ತಂಗಿಯರು ಚೆನ್ನಾಗಿರಲಿ, ಅದರಿಂದ ಅರಸಿದ ಅಣ್ಣ ತಮ್ಮಂದರು ಕೂಡ ಚೆನ್ನಾಗಿರಲಿ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.